ನಾವೀಗ ರಟ್ಟೀಹಳ್ಳಿ ತಾಲೂಕು ಎಡಗೋಡು ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಇಲ್ಲಿ ರಾಜಪ್ಪ ಕುರ್ಬಾರ್ ಅಂತಂದೇಳಿ ನಮ್ಮ ಆರ್ಗ್ಯಾನಿಕ್ ಪದ್ಧತಿಯನ್ನು ಹೋದ ವರ್ಷ ಅಳವಡಿಸ್ಕೊಂಡಂಥ ಒಬ್ಬ ರೈತರು. ಈ ತೋಟಕ್ಕೆ ಹೋದ ವರ್ಷ ನಾವು ಮಣ್ಣು ಪರೀಕ್ಷೆ ಮುಖ ವಿಧಾನದ ಮುಖಾಂತರ ಸ್ವಯ ಅದಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳನ್ನು, ಸಮಗ್ರ ಪೋಷಕಾಂಶಗಳನ್ನು ನಾವು ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಈ ತೋಟಕ್ಕೆ ಕೊಟ್ಟಿದ್ವಿ. ಸ್ಟಾರ್ಟಿಂಗು ಈಗ ಒಂದು ವರ್ಷದ ಹಿಂದೆ ಈ ಬಂದು ಈ ತೋಟ ನೋಡಿದಾಗ ಈ ತೋಟ ಭಾಳ ಹಾಳಾಗಿತ್ತು. ಅಂದರೆ ಕೆಂಪಾಗಿ ಗಿಡ ಬೆಳವಣಿಗೆನೇ ಇರಲಿಲ್ಲ, ಸುಳಿಗಳು ಸಹ ಅಲ್ಲೇ ಕುಂಠಿತ ಆಗಿತ್ತು ಬೆಳವಣಿಗೆ. ಆಮೇಲೆ ಗರಿಗಳು ಸಹ ಕ್ಯಾ ಭಾಳ ಸಣ್ಣ ಪ್ರಮಾಣದಲ್ಲಿ ಗರಿಗಳಿತ್ತು. ಈ ಸಲ ಹೋದ ವರ್ಷ ಮಾಡಿದ ಮೇಲೆ ಈ ಸಲ ನೋಡೋ ನೋಡೋ ನೋಡಿದರೆ ಭಾಳ ಚೆನ್ನಾಗಿ ಚೇಂಜ್ ಅನ್ನಿಸ್ತಾ ಇದೆ. ಗಿಡ ಗಿಡದ ಬೆಳವಣಿಗೆ ಆಗಿರ್ಬೋದು, ಗಿಡದ ಸುಳಿ ಆಗಿರ್ಬೋದು, ಗಿಡದ ಒಂದು ನಿರೋಧಕ ಶಕ್ತಿ ಆಗಿರ್ಬೋದು ಭಾಳ ಉತ್ತಮ ರೀತಿಯಲ್ಲಿ ಬಂದಿದೆ ಅಂತ ನಮಗೆ ಅನ್ನಿಸ್ತಾ ಇದೆ. ಈಗ ನೀವು ನೋಡ್ಬೋದು ಗಿಡದ ಸುಳಿ ಎಷ್ಟು ಹೈಟ್ ಬಂದಿದೆ ಅಂತಂದೇಳಿ. ಗಿಡದ ಗರಿಗಳ ಸಂಖ್ಯೆನೂ ಸಹ ಅಷ್ಟೇ ಅತಿ ಹೆಚ್ಚು ಗರಿಗಳು ಬಂದಿದ್ದವು. ಇದು ಒಂಬತ್ತು ಒಂಬತ್ತು ಅಂತ ಹೇಳ್ತಾ ಇದ್ದಾರೆ. ಈ ಒಂಬತ್ತು ಒಂಬತ್ತು ಸಾಲಿನಲ್ಲಿ ಎರಡೂ ಗಿಡಗಳ ಮಧ್ಯೆ ಗರಿಗಳು ಒಂದಕ್ಕೊಂದು ಕೂಡ್ತಾ ಇದ್ದವು. ಅಂದರೆ ಗರಿಗಳ ಸಂಖ್ಯೆ ಹೆಚ್ಚಿಗೆಯಾಗಿ ಮತ್ತು ಲೆಂತ್ ಬರ್ತಾ ಇದ್ದಾವೆ ಗರಿಗಳು. ಇದು ಹೋದ ಸಲ ರೈತರು ಇದು ಒಂದು ಇಪ್ಪತ್ತೆರಡು ಕ್ವಿಂಟಲ್ ಇಳುವರಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ವರ್ಷದ ಅವ್ರ ನಿರೀಕ್ಷೆ ಏನು, ಹೋದ ಸಲಕ್ಕೂ ಈ ಸಲಕ್ಕೂ ಯಾವ ಥರ ಡೆವಲಪ್ಮೆಂಟ್ ಆಗಿದೆಯೋ ಅಥವಾ ಇಲ್ವೋ, ಇದ್ರ ಬಗ್ಗೆ ನಾವು ರೈತರ ಜೊತೆನೇ ಮಾತಾಡಿದ್ರೇ ಅದು ಒಂದು ಸ್ವಲ್ಪ ನಂಬಿಕೆ ಬರೋಕ್ಕೆ ಸಾಧ್ಯ. ಆ ಕಾರಣದಿಂದ ನಮ್ಮ ರೈತರಾದ ರಾಜಪ್ಪ ಕುರ್ಬರ್ ಅಂತಂದೇಳಿ ಇಲ್ಲೇ ತೋಟದಲ್ಲಿದ್ದಾರೆ. ಈಗ ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ. ರಾಜಣ್ಣ ನಮಸ್ತೆ.
ನಮಸ್ಕಾರ ರೀ.
ಹಾಂ ರಾಜಣ್ಣ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ರಾಜು ನಿಂಗ್ ನಿಂಗಪ್ಪ ಕುರ್ಬರ್ ಅಂತ.
ಹಾಂ, ರಾಜು ನಿಂಗಪ್ಪ ಕುರ್ಬರ್ ಅಂತಂದೇಳಿ.
ಹಾಂ, ಎಡಗೋಡ.
ಹಾಂ, ಎಡಗೋಡ, ರಟ್ಟೀಹಳ್ಳಿ ತಾಲೂಕಲ್ರಿ ಇದು?
ಹಾಂ, ರಟಾಳಿ.
ರಟ್ಟೀಹಳ್ಳಿ ತಾಲೂಕು. ಹಾಂ, ಇದು ಎಷ್ಟು ಎಷ್ಟು ಎಕರೆ ಇದೆ ರಾಜಣ್ಣ ಇದು ತೋಟ?
ಎರಡು ಎಕರೆ ಐತ್ರಿ ಇದು.
ಎರಡು ಎಕರೆ ಅಂದರೆ ಎಷ್ಟು ಗಿಡ ಇರ್ಬೋದು?
ಹ್ಞೂ, ಒಂದು ಹನ್ನೆರಡು ನೂರು ಗುಣಿ ಐತ್ರಿ ಇದು.
ಹನ್ನೆರಡು ನೂರು ಗುಣಿ. ಇದು ಅಲ್ಲಿ ಆ ಕಡೆ ಕೆರೆ ಹೊಳೆ ದಂಡೆಯಲ್ಲಿ ಸ್ವಲ್ಪ ಇದೆಯಲ್ಲ, ಅದು ಇದು ಸೇರಿ ಹನ್ನೆರಡು ನೂರು ಗುಣಿ ಇದೆ.
ಹಾಂ ಹಾಂ, ಅಲ್ಲಿದೆ. ಅದು ಸೇರಿ ಹನ್ನೆರಡು ನೂರು. ಹ್ಞೂ.
ಹಾಂ, ಅಂದರೆ ಹೋದ ವರ್ಷ ನೀವು ಇನ್ನೊಬ್ಬರು ಕಾ ಬಸವ ಅಂತಂದೇಳಿ ಅವ್ರ ಮುಖಾಂತರ ಪರಿಚಯ ಆಗಿದ್ದು ನನಗೆ ನೀವು.
ಹಾಂ, ಹ್ಞೂ ರೀ.
ಹೋದ ಸಲ ನಾವು ಬಂದಾಗ ನೀವು ಒಂದೇ ಮಾತಿಗೆನ ಒಪ್ಕೊಂಡ್ರಿ, ಸರ್ ಇದೇನು ಚೆನ್ನಾಗಿ ಆಗ್ಬೇಕು ಸರ್, ನೆಕ್ಸ್ಟ್ ಇಯರಿಗೆ ನಮಗೆ ಒಳ್ಳೆ ಇಳುವರಿ ಬರ್ಬೇಕು, ಅದಕ್ಕೆ ಸಂಬಂಧಪಟ್ಟಂಗೆ ಏನು ಬೇಕು ನಮಗಂತೂ ಏನು ಗೊತ್ತಿಲ್ಲ ಸರ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡೋಕೆ ರೆಡಿ ಇದಾವೆ, ನಮಗೆ ಒಟ್ಟು ತೋಟ ಚೆನ್ನಾಗಿ ಆಗ್ಬೇಕು.
ಹಾಂ ರೀ, ಹ್ಞೂ. ಹಾಂ ರೀ. ಹಾಂ ರೀ.
ಭಾಳ ವೀಕ್ ಆಗಿತ್ತು ಹೋದ ಸಲ.
ಹೌದು ಹೌದು ರೀ.
ಹ್ಞೂ ರೀ, ಬೆಳವಣಿಗೆ ಕಡಿಮೆ ಇತ್ತು, ಭಾಳ ಕೆಂಪಾಗಿತ್ತು.
ಕಡಿಮೆ ಇತ್ತು, ಭಾಳ ಕೆಂಪಾಗಿತ್ತು.
ಹ್ಞೂ, ಈ ವರ್ಷ ಹೋದ ವರ್ಷ ನೀವು ಮಾಡಿದ್ರಲ್ಲ, ಅದಕ್ಕೂ ಮುಂಚೆ ಇಳುವರಿ ಎಷ್ಟು ಬರ್ತಾ ಇತ್ತು ಇದರಲ್ಲಿ?
ಹ್ಞೂ. ಅದಕ್ಕೂ ಮುಂಚೆ ಏನ್ರಿ, ನಾಲ್ಕನೇ ಐದನೇ ವರ್ಷ ಅದು.
ಹಾಂ,
ಅವಾಗ ಒಂದು ಎಂಟು ಕ್ವಿಂಟಲನ ಮೂವತ್ತು ರೀ ಅಷ್ಟೇ.
ಎಂಟು ಕ್ವಿಂಟಲ್ ಬಂದಿತ್ತು.
ಹಾಂ, ಎಂಟು ಕ್ವಿಂಟಲ್.
ಹಾಂ, ಹೋದ ವರ್ಷ ನೀವು ಯಾವ ತಿಂಗಳಲ್ಲಿ, ಜ ಡಿಸ ಜನವರಿ ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದು, ಸ್ಪ್ರೇ ಮಾಡಿಸಿ ನೆಲಕ್ಕೆ ಕೊಟ್ಟಿದ್ರಿ.
ಹಾಂ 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 ಮಾಡಿ.
ಹೋದ ವರ್ಷ ಅತಿ ಹೆಚ್ಚು ಬಿಸಿಲು, ಭಾರಿ ಬಿಸಿಲು.
ಹಾಂ, ಕೊಟ್ಟಿದ್ದೆ. ಹಾಂ, ಭಾರಿ ಬಿಸಿಲು ರೀ. ಹಾಂ, ಕ್ಲೈಮೇಟ್.
ಅಂಥ ಸಂದರ್ಭದಲ್ಲಿ ಗಿಡ ಹೆಂಗಿತ್ತು, ಯಾವ ರೀತಿ ಇಂಪ್ರೂವ್ಮೆಂಟ್ ಆಯ್ತು, ನಾವು ಬರೋಕ್ಕೂ ಮುಂಚೆ ಹೆಂಗಿತ್ತು ಗಿಡ, ಈಗ ನೋಡಿದರೆ ನಿಮಗೆ ಏನು ಅನಿಸುತ್ತೆ ಈ ಗಿಡ ನೋಡಿದರೆ?
ಹಾಂ, ಆವಾಗ ಈಗ ನೋಡಿದ್ರೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗೈತೆ ರೀ ಗಿಡ. ಈಗ ನೀವು ಹೇಳಿದ್ದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದಾಳಿಂದ ಒಳ್ಳೆ ಚೆನ್ನಾಗೈತಿ.
ಇಂಪ್ರೂವ್ಮೆಂಟ್ ಆಗೈತಿ. ಹ್ಞೂ ರೀ, ಚೆನ್ನಾಗಾಗೈತಿ.
ಹ್ಞೂ.
ಹಾಂ, ಅಂದರೆ ಇದು ಸಾಲು ಒಂಬತ್ತು ಒಂಬತ್ತು ಅಲ್ಲ ರಜಣ?
ಎಂಟು ಒಂಬತ್ತು ರೀ, ಎಂಟು ಒಂಬತ್ತು.
ಎಂಟು ಒಂಬತ್ತು, ಹಿಂಗೆ ಹಿಂಗು ಎಂಟಿದೆ, ಹಿಂಗೆ ಎಂಟಿದೆ.
ಹಾಂ, ಹಿಂಗೆ ಹಿಂಗೆ ಎಂಟು ರೀ. ಹಿಂಗೆ
ಗಿಡದಿಂದ ಈ ಗಿಡದ ಸಾಲಿಂದ ಸಾಲಿಗೆ ಒಂಬತ್ತಿದೆ.
ಒಂಬತ್ತು ಒಂಬತ್ತು.
ಸಾಲಿಂದ ಸಾಲಿಗೆ ಒಂಬತ್ತಿದ್ರೂ ಕೂಡ ಎಲ್ಲ ಗರಿಗಳು ಒಂದಕ್ಕೊಂದು ಟಚ್ ಆಗ್ತಾ ಇದಾವು.
ಟಚ್ ಆಗ್ತಾವೆ. ಹ್ಞೂ, ಹೆಚ್ಚಿಗೆ ಮತ್ತು ಬೆಳವಣಿಗೆ ಜಾಸ್ತಿ ಆಗೈತೆ.
ಅಂದರೆ ಗರಿಗಳ ಸಂಖ್ಯೆ ಹೆಚ್ಚಿಗೆ ಬಂದತಿ, ಬೆಳವಣಿಗೆ ಹೆಚ್ಚಿಗೆ ಬಂದತಿ.
ಹ್ಞೂ.
ಹಿಂಗಾರ ಕೂಡ ಸಹ ಎಲ್ಲ ಗಿಡದಲ್ಲೂ ಸಹ ಹಿಂಗಾರ ಹೆಂಗೆ ಬರ್ ಚೆನ್ನಾಗಿ ಬರ್ತಾ ಇತ್ರ ಹಿಂಗಾರ?
ಹಾಂ ಹಾಂ, ಬರ್ತಾ ಐತೆ, ಚೆನ್ನಾಗಿ ಬರ್ತಾ.
ಈ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಡಿಫ್ರೆನ್ಸ್ ನೋಡಿದರೆ
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ನೋಡಿದ್ರೆ ಒಳ್ಳೆ ಚೆನ್ನಾಗಿ ಬರ್ತಾ ಐತ್ರಿ ಈಗ.
ಚೆನ್ನಾಗಿ ಬರ್ತೈತ್ರಿ ಹಿಂಗಾರ.
ಹಾಂ,
ಗಿಡದ ಆರೋಗ್ಯ ಹೆಂಗಿದೆ ಅನ್ನಿಸ್ತತಿ?
ಆರೋಗ್ಯನೂ ಒಳ್ಳೆ ಚೆನ್ನಾಗೈತೆ ರೀ ಈಗ.
ಚೆನ್ನಾಗಾಗೈತ್ರಿ ಗಿಡ.
ಹ್ಞೂ ಹ್ಞೂ.
ಹಾಂ ಹಾಂ. ಅಂದರೆ ಈಗ ಮೊನ್ನೆ ಒಂದು ಸ್ಪ್ರೇ ಕೊಟ್ರಿ ನೀವು, ಅದು ಯಾವ ಕಾರಣಕ್ಕೆ ಸ್ಪ್ರೇ ಕೊಟ್ರಿ?
ಹಾಂ, ಕೊಟ್ಟಿವಿ ರೀ. ಅದು ಈ ಬಿಸಿಲು ಜಾಸ್ತಿ ಇರೋದಕ್ಕೆ ಈಗ ಹಳದಿ ಆಗಿತ್ತಲ್ಲ ರೀ ಸ್ವಲ್ಪ.
ಹಾಂ, ಗರಿಗಳು ಕೆಳಭಾಗದಿಂದ ಮೇಲ್ಭಾಗ ಕಳದಿ ಹೋಗ್ತಾ ಇತ್ತು.
ಹಾಂ, ಕೆಳಗೆ ಹಳ್ದಾಗಿ ಹೋಗ್ತಾ ಇತ್ತು. ಅದಕ್ಕೆ ಮತ್ತು ಆ ಸ್ಪ್ರೇ ಇದು ಮಾಡಿದ್ರೆ ಕ್ಲಿಯರ್ ಆಕತಿ ಅಂದು ಮಾಡೇವಿ.
ಹಾಂ
ಈಗ ಎರಡು ದಿನ ಆತು ರೀ ಮಾಡಿ.
ಹ್ಞೂ ರೀ ಹ್ಞೂ ರೀ
ಈಗ ಎರಡು ದಿನಕ್ಕೆ ಸ್ವಲ್ಪ ಚೇಂಜ್ ಅನಿಸ್ತೈತೆ ರೀ. ನೋಡ್ಬೇಕು, ಇನ್ನೂ ಒಂದು ವಾರ ಹೋದ್ಮೇಲೆ ಫುಲ್ ಕ್ಲಿಯರ್ ರಿಸಲ್ಟ್ ಸಿಗ್ಬೋದು ಅಂತ ಐತ್ರಿ.
ಚೇಂಜ್ ಅನ್ನಿಸ್ತಾ ಇತ್ತು. ಹಾಂ ಹ್ಞೂ ರೀ ಹಾಂ ಹಾಂ ರೀ. ನಾವು ಈ ಸ್ಪ್ರೇ ಕೊಟ್ಟಿದ್ದ ಉದ್ದೇಶ ಮ ಬಿಸಿಲಿನ ತಾಪಮಾನನ ತಡ ಗಿಡಕ್ಕೆ ತಡ್ಕೊಳೋ ಶಕ್ತಿ ಬರಲಿ ಅನ್ನೋ ಉದ್ದೇಶಕ್ಕೆ ಈ ಸ್ಪ್ರೇ ಕೊಟ್ವಿ.
ಹ್ಞೂ. ಹಾಂ ಹಾಂ. ಹ್ಞೂ.
ಇನ್ನು ಒಂದು ವಾರ ಅಂತಂದರೆ ಗಿಡ ಸ್ವಲ್ಪ ರಿಕವರಿ ಆಗ್ತೈತಿ.
ಹ್ಞೂ ರೀ.
ಈ ವರ್ಷ ನಿಮಗೆ ಹೋದ ವರ್ಷ ಎಷ್ಟು ಕ್ವಿಂಟಲ್, ಎರಡು ಎಕರೆ ಮಧ್ಯೆ ಇಪ್ಪತ್ತ ಎರಡು ಕ್ವಿಂಟಲ್ ಬಂದಿತ್ತು.
ಹ್ಞೂ ರೀ.
ಹ್ಞೂ ರೀ. ಈ ವರ್ಷದ ನಿರೀಕ್ಷೆ ಎಷ್ಟು ನಿಮ್ಮದು?
ಈ ಸರಿ ಒಂದು ಐವತ್ತು ಕ್ವಿಂಟಲ್ ಆಗ್ಬೇಕಂತ ಐತ್ರಿ.
ಐವತ್ತು ಕ್ವಿಂಟಲ್ ಆಗ್ಬೇಕಂತ ಇದೆ ಎರಡು ಎಕರೆ ಮಧ್ಯೆ.
ಹಾಂ, ಎರಡು ಎಕರೆ.
ಹಾಂ, ಈ ವರ್ಷ ಐವತ್ತು ಕ್ವಿಂಟಲ್ ಆದರೆ ನೀವು ಮತ್ತೆ ಇದೇ ಪದ್ಧತಿ ಆರ್ಗ್ಯಾನಿಕ್ ನಮ್ಮ ಪದ್ಧತಿಯಲ್ಲೇ ನೀವು ಮುನ್ನೂ ಒಂದು ಎರಡು ವರ್ಷ ಮುಂದುವರೆದ್ರೆ ಎರಡು ಎಕರೆಗೆ ನೂರು ಕ್ವಿಂಟಲ್ವರೆಗೂ ಮುಟ್ಟಿಸ್ಬೋದು, ಮತ್ತು ಇನ್ನೂ ಜಾಸ್ತಿ ತಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ. ಹೌದು
ಅದಕ್ಕೇನು ಬೇಕೋ ಆ ಸಪೋರ್ಟನ್ನು ನಾವು ಮಾಡೋಕೆ ರೆಡಿ ಇದ್ದೀವಿ.
ಹೌದು ರೀ.
ನಾವು ಹೇಳ್ದಂಗೆ ನೀವು ಮಾಡೋಕೆ ರೆಡಿ ಇದ್ದೀರಾ?
ರೆಡಿ ಅದಾವೆ ತಗೊಳ್ರಿ ಮತ್ತೆ.
ಇನ್ನು ಎರಡು ಮೂರು ವರ್ಷ ನಮ್ಮ ಜೊತೆಗಿದ್ದು ನಾವು ಹೇಳ್ದಂಗೆ ಮಾಡೋಕೆ ರೆಡಿ ಇದ್ದೀರಾ?
ರೆಡಿ ಅದಾವೆ ತಗೊಳ್ರಿ, ರೆಡಿ ಅದಾವೆ ಮಾಡ್ತೇವೆ.
ಹಾಂ, ಅದಕ್ಕೆ ನೀವು ಆರ್ಗ್ಯಾನಿಕ್ ಪದ್ಧತಿ ಆಗಿರೋದ್ರಿಂದ ನೀವು ಮಣ್ಣು ಪರೀಕ್ಷೆಯನ್ನು ಕೂಡ ಮಾಡಿಸಿ ಅದರ ಅದೇ ಮುಖಾಂತರನ ಮಾಡಿರೋಂಥ ತೋಟ ಇದು.
ಹ್ಞೂ ಹ್ಞೂ
ಈಗ ಒಂದು ವರ್ಷ ಇದೆ ಅಷ್ಟೇ ಮಾಡಿ ಈಗ ಇಷ್ಟು ಡೆವಲಪ್ಮೆಂಟ್ ಕಾಣ್ತಾ ಇದೆ.
ಹ್ಞೂ.
ಗರಿಗಳು ಎಲ್ಲ ಈಗ ಗಿಡದಿಂದ ಗಿಡಕ್ಕೆ ಗರಿಗಳು ಕೂಡ್ತಾ ಇದ್ದಾವು.
ಚೇಂಜ್ ಆಗ್ಯಾವ,
ಗರಿಗಳ ಗಿಡದ ಆರೋಗ್ಯನೂ ಸಹ ಅಷ್ಟರ ಮಟ್ಟಿಗೆ ಡೆವಲಪ್ಮೆಂಟ್ ಕಂಡು ಬರ್ತಾ ಇದೆ.
ಚೆನ್ನಾಗೈತೆ.
ಸುಳಿ ಸಹ ಅತಿ ಅಂತ ಹೈಟ್ ಎತ್ತರವಾಗಿ ಬಿಸ್ತಾ ಇದೆ ಸುಳಿ.
ಹ್ಞೂ ಹ್ಞೂ, ಹೌದು ರೀ.
ಹೋದ ವರ್ಷ ಸುಳಿ ರೋಗ ಅಂದರೆ ವೈರಸ್ ಕಸ್ಮರಿಗೆ ರೋಗ ಈಗ ಕಂಡು ಬರ್ತಾ ಇತ್ತು ಗಿಡಗಳಲ್ಲಿ, ಅಲ್ಲಲ್ಲಿ ಕಂಡು ಬರ್ತಾ ಇತ್ತು.
ವೈರಸ್. ಹಾಂ ಹಾಂ, ಅಲ್ಲಲ್ಲೇ.
ಈ ವರ್ಷ ನೋಡಿದರೆ ಇಲ್ಲ, ಎಲ್ಲೂ ಆ ಗಿಡದ ಲಕ್ಷಣಗಳು ಇಲ್ಲ, ಚೇಂಜ್ ಆಗಿದೆ.
ಇಲ್ಲ, ಚೇಂಜ್ ಐತ್ರಿ.
ಅದಕ್ಕೆ ನೀವು ಹೆಚ್ಚುವರಿ ಸ್ವಲ್ಪ ನೀರನ್ನು, ಬೇಸಿಗೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೀರನ್ನು ಹೆಚ್ಚಿಗೆ ಕೊಟ್ಕೊಂಡು ಗಿಡನ ಸ್ವಲ್ಪ ಆರೋಗ್ಯವಾಗಿ ಇಟ್ಕೊಂಡ್ರೆ ಇನ್ನು ಮುಂದಿನ ಈ ವರ್ಷ ಐವತ್ತು ಕ್ವಿಂಟಲ್ ಏನಂತ ಹೇಳ್ತಿರಲ್ಲ ಅದನ್ನು ಕ್ರಾಸ್ ಮಾಡಿ ಹೋಗುತ್ತೆ ಇಳುವರಿ.
ಹ್ಞೂ ಹ್ಞೂ
ಅಷ್ಟು ಗಿಡ ಚೆನ್ನಾಗಿದೆ.
ಹ್ಞೂ.
ಬೇರೆ ರೈತರಿಗೂ ನಿಮ್ಗೆ ಏನಾದ್ರು ಈ ಥರ ಆರ್ಗ್ಯಾನಿಕ್ ಪದ್ಧತಿ ಅಳವಡಿಸ್ಕೋಬೇಕು ಅನ್ನೋ ರೈತರಿಗೆ ಇದ್ದರೆ ಈ ನಮ್ಮ ಮಾಹಿತಿ ಹೇಳ್ರಿ.
ಹೇಳ್ತ ಹೇಳ್ತ
ನಾವು ನಿಂತಿದ್ದು ಮಣ್ಣು ಪರೀಕ್ಷೆ ಮಾಡಿಸ್ಕೊಟ್ಟಿನೇ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಬೇಕೋ ಅದನ್ನು ಆರ್ಗ್ಯಾನಿಕಲ್ಲಿ ನಾವು ಅಳವಡಿಸ್ಕೊ ಅಳವಡಿಸ್ಕೊಳ್ತೀವಿ.
ಹ್ಞೂ.
ಅದಕ್ಕೆ ಎಲ್ಲ ರೈತರು ಇದನ್ನು ಮಾಡೋಕ್ಕೆ ಏನು ತೊಂದರೆ ಇಲ್ಲಲ್ಲ, ಮಾಡ್ಬೋದು.
ಏ ಮಾಡ್ಬೋದು.
ಮಾಡ್ಬೋದು.
ಮ- ಈಗ ನೀವು ಒಬ್ಬರೇ ಅಲ್ಲ, ನಿಮ್ಮ ಊರಲ್ಲೇ ಸುಮಾರು ಜನರಿಗೆ ರೈತರಿಗೆ ತೋಟಗಳು ನೋಡಿದ್ದೀರಿ ನೀವು.
ಏನು ಏ ನಮ್ಮ ನಮ್ಮ ಊರಾಗ ಒಂದು ಹತ್ತು ತೋಟದವ್ರು ಈಗೆಲ್ಲ ಆಲ್ರೆಡಿ ಮಾಡ್ತಾ ಇದಾರೆ ಆರ್ಗ್ಯಾನಿಕ್.
ಮಾಡ್ತಾ ಇದ್ದಾರೆ.
ಹ್ಞೂ
ಹಾಂ ರೀ. ಇನ್ನು ಎಲ್ಲರೂ ಒಬ್ಬ ಆರ್ಗ್ಯಾನಿಕ್ ಪದ್ಧತಿಗೆ ಬಂದು ರೈತರು ವಿಷವನ್ನು ಬಿಟ್ಟು ಆರ್ಗ್ಯಾನಿಕ್ ಕೃಷಿಯತ್ತ ರೈತರು ನೋಡಿದರೆ ನಡೆದ್ರೆ ಇಳುವರಿಯನ್ನು ಡಬ್ ಡಬಲ್ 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 ಆಗಿ ವರ್ಷ ಹ್ಞೂ ಇಳುವರಿನೂ ಜಾಸ್ತಿ ಇರ್ತೈತಿ, ಗಿಡದ ಆಯುಷ್ಯನೂ ಸಹ ಜಾಸ್ತಿ ಬರ್ತೈತಿ.
ಹ್ಞೂ ಹ್ಞೂ ನಮ್ಮ ಭೂಮಿನೂ ಚೆನ್ನಾಗಿರ್ತೈತಿ, ಇಳುವರಿನೂ ಚೆನ್ನಾಗಿ ಬರ್ತೈತಿ. ಹಾಂ, ಜಾಸ್ತಿ ಬರ್ತೈತಿ. ಹ್ಞೂ
ಹಾಗಾಗಿ ಆರ್ಗ್ಯಾನಿಕ್ ಪದ್ಧತಿ ಇದು ಭಾಳ ಒಳ್ಳೆಯ ಅಂತ ಒಳ್ಳೆಯ ಪದ್ಧತಿ ಅಂತ ಹೇಳ್ಬೋದು.
ಹ್ಞೂ ರೀ.
ಆ ಕಾರಣದಿಂದ ನೀವು ನಂಬಿ ಮಾಡಿ ಇಷ್ಟು ಇಲ್ಲಿವರೆಗೂ ನಿಮ್ಮ ಕೆಲಸದ ಮಧ್ಯೆ ನಮಗೆ ಒಂದು ಮ- ರೈತರಿಗೆ ಒಂದು ಮಾಹಿತಿ ಸಿಗಲಿ ಅಂತಂದೇಳಿ ನಿಂತು ಮಾತಾಡಿದ್ದಕ್ಕೆ ತಮಗೂ ಧನ್ಯವಾದಗಳು ರಾಜಣ್ಣರ.
ನಮಸ್ಕಾರ, ನಮಸ್ಕಾರ.
ನಮಸ್ತೆ, ನಮಸ್ತೆ.